ಎಲ್ರಿಗೂ ನಮಸ್ಕಾರ. Drawn and Redrawn: Making of India's Internal ಬೌಂಡ್ರೀಸ್ಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಕಾಲಕ್ರಮೇಣ ಹೇಗೆ ರೂಪುಗೊಂಡವು ಅನ್ನೋದರ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತೀವಿ.
ಹೌದು.
ಇದು ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ. ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and ರಿಸರ್ಚ್ನ ಬೆಂಬಲ ಇದಕ್ಕಿದೆ.
ಖಂಡಿತ.
ಹಿಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಭಾಗ ಎ ರಾಜ್ಯಗಳ ಬಗ್ಗೆ ಮಾತಾಡಿದ್ವಿ, ಅಂದ್ರೆ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ವಿಲೀನಗೊಂಡ ರಾಜಸಂಸ್ಥಾನಗಳು.
ಹೌದು, ಅವುಗಳ ಏಕೀಕರಣದ ಕಥೆಗಳನ್ನು ನೋಡಿದ್ವಿ.
ಈಗ ನಾವು ಭಾಗ ಬಿ ರಾಜ್ಯಗಳ ಕಡೆ ಗಮನ ಹರಿಸೋಣ. ಇವು ಸ್ವಲ್ಪ ವಿಭಿನ್ನವಾಗಿದ್ದವು ಅಲ್ವಾ?
ಹೌದು, ಅಂದ್ರೆ ಇವು ಮುಖ್ಯವಾಗಿ ಕೆಲವು ಹಿಂದಿನ ರಾಜ ಸಂಸ್ಥಾನಗಳನ್ನ ಒಟ್ಟುಗೂಡಿಸಿ ಮಾಡಿದ ಒಕ್ಕೂಟಗಳು.
ಓ ಸರಿ, ಆಡಳಿತಾತ್ಮಕವಾಗಿ ಒಂದು ಘಟಕ ಆಗ್ಲಿ ಅಂತ.
ಹೌದು, ಇವುಗಳ ಮುಖ್ಯಸ್ಥರಾಗಿ ರಾಜಪ್ರಮುಖರೂ ಇರುತ್ತಿದ್ದರು.
ರಾಜಪ್ರಮುಖರು ಅಂದ್ರೆ?
ಇದು ಒಂದು ಹೊಸ ಸಾಂವಿಧಾನಿಕ ಸ್ಥಾನ. ಹಿಂದಿನ ರಾಜಮನೆತನದ ಆಡಳಿತಗಾರರೇ ಇದನ್ನ ಹೊಂದಿದ್ರು. ಮತ್ತೆ ಅವರನ್ನ ಭಾರತದ ರಾಷ್ಟ್ರಪತಿಗಳು ನೇಮಿಸ್ತಿದ್ರು.
ಸೊ ರಾಜರೇ ಒಂದ್ ರೀತಿಯಲ್ಲಿ ಮುಖ್ಯಸ್ಥರಾಗಿ ಮುಂದುವರೆದ್ರು.
ಒಂದು ಸಾಂವಿಧಾನಿಕ ಪಾತ್ರದಲ್ಲಿ, ಹೌದು. ಈ ಒಕ್ಕೂಟಗಳ ಜೊತೆಗೆ ಕೆಲವು ದೊಡ್ಡ ಸಂಸ್ಥಾನಗಳು ಭಾಗ ಬಿಯಲ್ಲಿ ಇದ್ರು.
ಯಾವುವು?
ಉದಾಹರಣೆಗೆ ಹೈದರಾಬಾದ್, ಜಮ್ಮು ಮತ್ತು ಕಾಶ್ಮೀರ್ ಮತ್ತೆ ಮೈಸೂರು ರಾಜ್ಯ. ಇವುಗಳ ಆಡಳಿತಕ್ಕೂ ರಾಜಪ್ರಮುಖರೇ ಇದ್ರು.
ಓ, ಇಂಟ್ರೆಸ್ಟಿಂಗ್. ಸೊ ಮುಂದಿನ ಕೆಲವು ಚರ್ಚೆಗಳಲ್ಲಿ ನಾವು ಇವುಗಳ ರಚನೆ, ಅವುಗಳ ಕಥೆಗಳನ್ನು ನೋಡ್ತೀವಿ.
ಖಂಡಿತವಾಗಿಯೂ ಬಹಳ ಆಕರ್ಷಕವಾದ ಇತಿಹಾಸ ಇದೆ ಇವರಿಗೆ.
ಈ ಸಂಪೂರ್ಣ ಏಕೀಕರಣ ಪ್ರಕ್ರಿಯೆಯ ಹಿನ್ನೆಲೆ, ಅದರಲ್ಲಿ ಬಳಸಿದ ಕಾನೂನು ಸಾಧನಗಳು, ಪ್ರಮುಖ ವ್ಯಕ್ತಿಗಳು, ಇವೆಲ್ಲದರ ಬಗ್ಗೆ ಒಂದು ಆಳವಾದ ತಿಳುವಳಿಕೆಗೆ ನಮ್ಮ ಸೀಸನ್ 2ರ ಮೊದಲ ಮೂರು ಚರ್ಚೆಗಳನ್ನು ಕೇಳಬಹುದು.
ಹೌದು, ಅದು ಒಳ್ಳೆಯ ಆರಂಭ ಕೊಡುತ್ತೆ.
ನಮ್ಮ ಇವತ್ತಿನ ಚರ್ಚೆ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ತಂಡ ಬರೆದ ಲೇಖನಗಳನ್ನ ಆಧರಿಸಿದೆ.
ಸರಿ.
ಗೂಗಲ್ನ ನೋಟ್ಬುಕ್ ಎಲ್ಎಂ ತಂತ್ರಜ್ಞಾನ ಬಳಸಿ ಆ ಲೇಖನಗಳ ಮಾಹಿತಿಯನ್ನ ಈ ಸಂವಾದ ರೂಪದಲ್ಲಿ ತಂದಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಶೋ ನೋಟ್ಸ್ನಲ್ಲಿ ಲಿಂಕ್ ಇರುತ್ತೆ.
ಓಕೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಆರಂಭದ ದಿನಗಳು. ದೇಶದ ನಕ್ಷೆಯನ್ನೇ ಪುನಃ ಬರೆಯುತ್ತಿದ್ದ ಕಾಲ ಅದು.
ಹೌದು, ನೂರಾರು ರಾಜ ಸಂಸ್ಥಾನಗಳು, ಅವುಗಳನ್ನು ಭಾರತದ ಒಕ್ಕೂಟದಲ್ಲಿ ಸೇರಿಸಿಕೊಳ್ಳುವ ಒಂದು ದೊಡ್ಡ, ತುಂಬಾನೇ ಕಾಂಪ್ಲಿಕೇಟೆಡ್ ಪ್ರಕ್ರಿಯೆ ನಡೀತಿತ್ತು.
ಅದೇ ಐತಿಹಾಸಿಕ ಸಂದರ್ಭದಲ್ಲಿ ಪಂಜಾಬ್ನ ರಾಜಕೀಯ ಭೂಪಟದಲ್ಲಿ ಒಂದು ಯುನೀಕ್, ಒಂದು ವಿಶಿಷ್ಟ ಆಡಳಿತಾತ್ಮಕ ಘಟಕ ಹುಟ್ಟುಕೊಂಡಿತು.
ಅದೇ ಪಟಿಯಾಳ ಮತ್ತು ಪೂರ್ವ ಪಂಜಾಬ್ ರಾಜ್ಯಗಳ ಒಕ್ಕೂಟ, ಪಿಪಿಎಸ್ಯು ಅಂತ ಚಿಕ್ಕದಾಗಿ ಹೇಳುತ್ತೀವಿ.
ಸರಿ.
ಇವತ್ತು ನಾವು ಆ PPSU ಅನ್ನೋ ಆ ಪ್ರಯೋಗದ ಬಗ್ಗೆನೇ ಅದರ ಆಳಕ್ಕೆ ಇಳಿದು ನೋಡೋಣ.
ಹೌದು, ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯ ಆಧಾರ ಅಂದ್ರೆ ಈ PPSU ಹೇಗೆ ರಚನೆ ಆಯಿತು, ಅದರ ಮೊದಲ ಕೆಲವು ವರ್ಷಗಳು ಹೇಗಿದ್ವು ಅನ್ನೋದ್ರ ಬಗ್ಗೆ ಇರುವ ಲೇಖನದ ಕೆಲವು ಭಾಗಗಳು.
ಓಕೆ.
ಈ ಆಕರಗಳು ನೋಡಿ, ಆ ಕಾಲದ ರಾಜಕೀಯ ಜಟಿಲತೆಗಳು, ಆಡಳಿತಾತ್ಮಕ ಸವಾಲುಗಳು ಮತ್ತೆ ನಾಯಕರ ಒಂದು ದೂರದೃಷ್ಟಿಯನ್ನು ತೋರಿಸ್ತವೆ.
ಹಾಗಾದ್ರೆ ನಮ್ಮ ಇವತ್ತಿನ ಈ ಶೋಧದ ಗುರಿಯೇನು? ಈ 8 ರಾಜ್ಯ ಸಂಸ್ಥಾನಗಳು, ಕೆಲವು ದೊಡ್ಡವು, ಕೆಲವು ಚಿಕ್ಕವು, ಬೇರೆ ಬೇರೆ ಹಿನ್ನೆಲೆಯವು.
ವಾದ ಪ್ರಶ್ನೆ.
ಈ ದಾರಿಯಲ್ಲಿ ಏನೆಲ್ಲ ಚಾಲೆಂಜಸ್ ಬಂತು, ಇದರ ಹಿಂದಿನ ಮೋಟಿವೇಶನ್ ಏನು, ಯಾರು ಪ್ರಮುಖರು ಮತ್ತು ಭಾರತದ ಫೆಡರಲ್ ಸಿಸ್ಟಮಲ್ಲಿ ಈ ಪೆಪ್ಸುನ್ನ ಇಂಪಾರ್ಟೆನ್ಸ್ ಏನು?
ಸರಿ.
ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ.
ಖಂಡಿತ. ಇದರಲ್ಲಿ ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಇದು ಬರೀ ಒಂದು ಅಡ್ಮಿನಿಸ್ಟ್ರೇಟಿವ್ ಅರೇಂಜ್ಮೆಂಟ್ ಆಗಿರಲಿಲ್ಲ.
ಹೌದಾ?
ಹೌದು, ಇದರ ರಚನೆ ಹಿಂದೆ ಭಾರತ ಪಾಕ್ ವಿಭಜನೆಯಿಂದ ಒಂಥರ ಶಾಕ್ ಆಗಿದ್ದ ಸಿಖ್ ಸಮುದಾಯದ ರಾಜಕೀಯ ಆಸೆ ಆಕಾಂಕ್ಷೆಗಳು, ಪಾಕಿಸ್ತಾನದ ಜೊತೆಗಿನ ಹೊಸ ಗಡಿಯ ಸ್ಟ್ರಾಟಜಿಕ್ ಇಂಪಾರ್ಟೆನ್ಸ್, ಮತ್ತೆ ಈ ಚಿಕ್ಕ ಚಿಕ್ಕ ರಾಜ್ಯಗಳು ಉಳಿಯುತ್ತವಾ ಇಲ್ವಾ ಅನ್ನೋ ಪ್ರಶ್ನೆ, ಹೇಗೆ ಹಲವಾರು ಲೇಯರ್ಸ್ ಇದು.
ಓ, ಹಾಗಾದ್ರೆ ಇದೊಂದು ಬಹುಮುಖಿ ಕಥೆ ಅನ್ಬೋದು. ಸರಿ, ಇದನ್ನ ಬಿಡಿಸಿ ನೋಡೋಣ.
ಶುರು ಮಾಡೋಣ.
ಮೊದಲಿಗೆ ಈ ಪೆಪ್ಸು ಅಂದ್ರೆ ಏನು ಅಂತ ಕ್ಲಿಯರ್ ಮಾಡ್ಕೊಳ್ಳೋಣ. ಯಾವ್ಯಾವ ರಾಜ್ಯಗಳು ಇದರಲ್ಲಿ ಸೇರಿದ್ವು?
ಪೆಪ್ಸು ಅಂದ್ರೆ Patiala and East Punjab States Union. ಇದರಲ್ಲಿ ಒಟ್ಟು 8 ರಾಜ್ಯ ಸಂಸ್ಥಾನಗಳಿದ್ವು.
8.
ಹೌದು. 6 ರಾಜ್ಯಗಳಿಗೆ ಸಲ್ಯೂಟ್ ಸ್ಟೇಟ್ಸ್ ಅಂತ ಒಂದು ಸ್ಟೇಟಸ್ ಇತ್ತು. ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ಅವರಿಗೆ ಗೌರವ ಸೂಚಕವಾಗಿ ಗನ್ ಸಲ್ಯೂಟ್ ಕೊಡ್ತಿದ್ರು.
ಓ, ಹಾಗೆ.
How. Patiala, Kapurthala, Jind, Nabha, Faridkot ಮತ್ತೆ ಮುಸ್ಲಿಂ ಆಡಳಿತದಲ್ಲಿದ್ದ ಮಲೇರ್ಕೋಟ್ಲಾ.
ಸರಿ, ಈ ಸಲ್ಯೂಟ್, ನಾನ್ ಸಲ್ಯೂಟ್ ಅನ್ನೋದು ಬ್ರಿಟಿಷರು ಕೊಟ್ಟ ಒಂದು ಸ್ಟೇಟಸ್ ಇಂಡಿಕೇಟರ್ ಆಗಿತ್ತು ಅಷ್ಟೇ.
ಹೌದು, ಅವರ ಪ್ರಾಮುಖ್ಯತೆ, ಬ್ರಿಟಿಷರ ಜೊತೆಗಿನ ಸಂಬಂಧವನ್ನು ಅದು ಸೂಚಿಸುತ್ತಿತ್ತು.
ಇನ್ನುಳಿದ 2 ರಾಜ್ಯಗಳು?
ಆ 2 ನಾನ್ ಸಲ್ಯೂಟ್ ರಾಜ್ಯಗಳು ನಾಲಾಗಢ್ ಮತ್ತೆ ಕಲ್ಸಿಯಾ. ಇವು ಸ್ವಲ್ಪ ಚಿಕ್ಕವು, ಪ್ರಾಮುಖ್ಯತೆಯಲ್ಲೂ ಕಡಿಮೆ.
ಈ ರಾಜ್ಯಗಳ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಬಗ್ಗೆ ಸ್ವಲ್ಪ ಹೇಳಿ. ಎಲ್ಲ ಒಂದೇ ತರಹನಾ?
ಇಲ್ಲ ಇಲ್ಲ, ಅಲ್ಲೂ ಡೈವರ್ಸಿಟಿ ಇತ್ತು ನೋಡಿ. ಪಟಿಯಾಳ, ನಾಭಾ, ಜಿಂದ್, ಫರೀದ್ಕೋಟ್ ಇವನ್ನ ಫುಲ್ಕಿಯನ್ ಸ್ಟೇಟ್ಸ್ ಅಂತ ಕರೀತಿದ್ರು.
ಫುಲ್ಕಿಯನ್?
ಹೌದು, ಫುಲ್ ಅನ್ನೋ ಒಬ್ಬನೇ ಶಿಖ್ ಪೂರ್ವಜನಿಂದ ಬಂದ ರಾಜಮನೆತನಗಳು. ಕಪೂರ್ತಲಾ ರಾಜ ಅದನ್ನ ಅಹ್ಲುವಾಲಿಯಾ ಮಿಸ್ಲ್ ನಾಯಕರು ಸ್ಥಾಪಿಸಿದ್ರು. ಮಲೇರ್ಕೋಟ್ಲಾ ಮಾತ್ರ ಡಿಫ್ರೆಂಟ್, ಅದು ಶೇರ್ವಾನಿ ಪಂಗಡದ ಅಫ್ಘಾನ್ ಮೂಲದ ಮುಸ್ಲಿಂ ಆಡಳಿತದಲ್ಲಿತ್ತು. ಆದ್ರೆ ಈ ಎಲ್ಲಾ ರಾಜ್ಯಗಳು 19ನೇ ಶತಮಾನದ ಆರಂಭದಲ್ಲಿ, ಅಂದ್ರೆ 1809ರ ಅಮೃತ್ಸರ ಒಪ್ಪಂದದ ನಂತರ ಮಹಾರಾಜ ರಂಜಿತ್ ಸಿಂಗ್ ಪ್ರಭಾವದಿಂದ ತಪ್ಪಿಸ್ಕೊಂಡು ಬ್ರಿಟಿಷರ ಪ್ರೊಟೆಕ್ಷನ್ ಕೆಳಗೆ ಬಂದಿದ್ವು.
ಭೌಗೋಳಿಕವಾಗಿ ಇದು ಹೇಗಿತ್ತು? ಅಂದ್ರೆ ಜಿಯೋಗ್ರಾಫಿಕಲಿ ಒಂದೇ ಕಡೆ ಹರಡಿಕೊಂಡಿತ್ತಾ?
ಇಲ್ವೇ ಇಲ್ಲ. ಅದೇ ಇದ್ರ ಒಂದು ದೊಡ್ಡ ಚಾಲೆಂಜ್ ಮತ್ತೆ ಸ್ಪೆಷಾಲಿಟಿ ಕೂಡ.
ಈ 8 ರಾಜ್ಯಗಳ ಪ್ರದೇಶಗಳು ಒಂದಕ್ಕೊಂದು ಕನೆಕ್ಟೆಡ್ ಆಗಿರ್ಲಿಲ್ಲ.
ಹೌದಾ?
ಹೌದು, 3 ಬೇರೆ ಬೇರೆ ಭಾಗಗಳಲ್ಲಿ ಚೆದ್ರಿ ಹೋಗಿದ್ವು. ಒಂದು ಮೇನ್ ಪಾರ್ಟ್ ಪೂರ್ವ ಪಂಜಾಬ್ ಪ್ರಾಂತ್ಯದ ಮಧ್ಯದಲ್ಲಿತ್ತು. ಇದ್ರಲ್ಲಿ ಪಟಿಯಾಲ, ನಾಭಾ, ಜಿಂದ್, ಮಲೇರ್ಕೋಟ್ಲಾ, ಫರೀದ್ಕೋಟ್ ರಾಜ್ಯಗಳ ಮುಖ್ಯ ಭಾಗಗಳಿದ್ವು.
ಹಾಗಾದ್ರೆ ಉಳಿದ ಭಾಗಗಳು?
ಈಗ ಕಪೂರ್ತಲ ರಾಜ್ಯದ ಪ್ರದೇಶಗಳು ಜಲಂಧರ್ ಜಿಲ್ಲೆಯೊಳಗೆ ಒಂಥರ ದ್ವೀಪಗಳ ಹಾಗೆ ಇದ್ವು. ಅಂದ್ರೆ ಸುತ್ತ ಪಂಜಾಬ್, ಮಧ್ಯದಲ್ಲಿ ಕಪೂರ್ತಲಾದ ಚಿಕ್ಕ ಚಿಕ್ಕ ತುಂಡುಗಳು.
ಓ.
ಇನ್ನು ಪಟಿಯಾಲ, ಜಿಂದ್, ನಾಭಾಧ ಕೆಲವು ಹೊರಗಿನ ಪ್ರದೇಶಗಳು ದಕ್ಷಿಣ ಪೂರ್ವ ಪಂಜಾಬ್ನ ಹಿಸ್ಸಾರ್, ಕರ್ನಾಲ್ ಜಿಲ್ಲೆಗಳಲ್ಲಿ ಹಂಚಿಹೋಗಿದ್ವು. ಅಷ್ಟೇ ಅಲ್ಲ, ಪಟಿಯಾಲಾದ ಕೆಲವು ಗುಡ್ಡಗಾಡು ಪ್ರದೇಶಗಳು ಇವತ್ತಿನ ಹಿಮಾಚಲ ಪ್ರದೇಶದಲ್ಲಿದ್ವು.
ಅಬ್ಬಾ, ಕೇಳೋಕೆನೆ ಇದು ಅಡ್ಮಿನಿಸ್ಟ್ರೇಟಿವ್ ಆಗಿ ಎಷ್ಟು ಕಷ್ಟ ಇರ್ಬೋದು ಅನ್ಸುತ್ತೆ. ಇಷ್ಟೆಲ್ಲ ಚದುರಿದ ಪ್ರದೇಶ ಸೇರಿ ಒಟ್ಟು ಏರಿಯಾ, ಪಾಪ್ಯುಲೇಷನ್ ಎಷ್ಟಿತ್ತು?
ಹೌದು, ನಿಜಕ್ಕೂ ಆಡಳಿತ ಕಷ್ಟವಾಗಿತ್ತು. ಒಟ್ಟು ವಿಸ್ತೀರ್ಣ ಸುಮಾರು 26,156 ಚದರ ಕಿಲೋಮೀಟರ್. 1941ರ ಸೆನ್ಸಸ್ ಪ್ರಕಾರ ಜನಸಂಖ್ಯೆ ಸುಮಾರು 34,24,000. ಇದರಲ್ಲಿ ಸಿಖ್ಖರು ಮೆಜಾರಿಟಿ ಇದ್ರು. ಇದು ಮುಂದೆ ಪಾಲಿಟಿಕ್ಸ್ನಲ್ಲಿ ತುಂಬಾ ಮುಖ್ಯವಾಯಿತು.
ಸರಿ, ಈಗ ಮೇನ್ ಪ್ರಶ್ನೆಗೆ ಬರೋಣ. ಇಷ್ಟೊಂದು ಬೇರೆ ಬೇರೆ ಹಿನ್ನೆಲೆ, ಹೀಗೆ ಚದುರಿ ಹೋಗಿರೋ ರಾಜ್ಯಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಯೂನಿಯನ್ ಮಾಡೋ ಅವಶ್ಯಕತೆ ಯಾಕೆ ಬಂತು? ಏನಿದರ ಹಿಂದಿನ ಕಾರಣಗಳು?
ಹಲವಾರು ಸ್ಟ್ರಾಂಗ್ ರೀಸನ್ಸ್ ಇದ್ವು. ಮೊದಲನೆಯದು ಮತ್ತೆ ತುಂಬಾ ಮುಖ್ಯವಾದದ್ದು ಸ್ಟ್ರಾಟಜಿಕ್ ಇಂಪಾರ್ಟೆನ್ಸ್.
ಸ್ಟ್ರಾಟಜಿಕ್ ಅಂದ್ರೆ?
ಅಂದ್ರೆ ನೋಡಿ, ಭಾರತ ಪಾಕ್ ವಿಭಜನೆ ಆದ್ಮೇಲೆ ಈ ರಾಜ್ಯಗಳ ಪ್ರದೇಶಗಳು ಹೊಸ ಪಾಕಿಸ್ತಾನ್ ಬಾರ್ಡರ್ಗೆ ತುಂಬಾನೇ ಹತ್ತಿರ ಬಂದ್ಬಿಟ್ವು. ಪಶ್ಚಿಮ ಪಂಜಾಬ್ ಪಾಕಿಸ್ತಾನಕ್ಕೂ ಹೋದ ಮೇಲೆ ಈ ಪ್ರದೇಶ ಭಾರತದ ಡಿಫೆನ್ಸ್ನ ಫ್ರಂಟ್ ಲೈನ್ ಆಯಿತು.
ಓಹ್, ಅಂದ್ರೆ ನ್ಯಾಷನಲ್ ಸೆಕ್ಯೂರಿಟಿ ದೃಷ್ಟಿಯಿಂದ ಈ ಏರಿಯಾದಲ್ಲಿ ಒಂದು ಸ್ಟೇಬಲ್, ಸ್ಟ್ರಾಂಗ್ ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ ಬೇಕಿತ್ತು ಅಲ್ವಾ?
ಖಂಡಿತವಾಗಿಯೂ. ಚಿಕ್ಕ ಚಿಕ್ಕ ಚದುರಿದ ರಿಸೋರ್ಸ್ ಇಲ್ಲದ ರಾಜ್ಯಗಳಿಗಿಂತ ಆಡಳಿತದಲ್ಲಿ ಎಫಿಷಿಯೆಂಟ್ ಆಗಿರೋ, ಇಕನಾಮಿಕಲಿ ಸ್ಟೇಬಲ್ ಆಗಿರೋ ಒಂದು ದೊಡ್ಡ ಯೂನಿಟ್ ಬಾರ್ಡರ್ ಡಿಫೆನ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ. ಸೆಂಟ್ರಲ್ ಗವರ್ಮೆಂಟ್ಗೆ ಈ ಪ್ರದೇಶದ ಮೇಲೆ ಒಂದು ಎಫೆಕ್ಟಿವ್ ಕಂಟ್ರೋಲ್ ಇಡೋಕೆ ಇದು ಬೇಕಾಗಿತ್ತು.
ಇದು ಒಂದು ಕಾರಣ ಆಯಿತು. ನೀವು ಮೊದಲೇ ಹೇಳ್ದಾಗೆ ಸಿಖ್ ಪಾಲಿಟಿಕ್ಸ್ನ ರೋಲ್ ಕೂಡ ದೊಡ್ಡದಿತ್ತು ಅಂದ್ರಿ. ಅದ್ರ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಹೌದು, ಇದು ತುಂಬಾ ಕಾಂಪ್ಲೆಕ್ಸ್ ಆದ ಮತ್ತೆ ತುಂಬಾನೇ ಇನ್ಫ್ಲೂಯೆನ್ಷಿಯಲ್ ಆದ ಫ್ಯಾಕ್ಟರ್. ವಿಭಜನೆಗೆ ಮುಂಚೆ ಅಖಂಡ ಪಂಜಾಬ್ನಲ್ಲಿ ಸಿಖ್ಖರು ಪಾಪ್ಯುಲೇಷನ್ ವೈಸ್ ಸುಮಾರು 15% ಮೈನಾರಿಟಿ ಆಗಿದ್ರು. ಹಿಸ್ಟಾರಿಕಲಿ, ಇಕನಾಮಿಕಲಿ, ಮಿಲಿಟರಿಲಿ ಪವರ್ಫುಲ್ ಆಗಿದ್ರು. ರಂಜಿತ್ ಸಿಂಗ್ ಸಾಮ್ರಾಜ್ಯದ ನೆನಪು ಇನ್ನೂ ಇತ್ತು. ಆದ್ರೆ ವಿಭಜನೆ ಆಗುತ್ತೆ ಅನ್ನೋ ಸುದ್ದಿ ಅವರಿಗೆ ದೊಡ್ಡ ಶಾಕ್ ಕೊಡ್ತು.
ಯಾಕೆ ಶಾಕ್? ಪಶ್ಚಿಮ ಪಂಜಾಬ್ ಪಾಕಿಸ್ತಾನಕ್ಕೆ ಹೋದ್ರೂ ಪೂರ್ವ ಪಂಜಾಬ್ ಭಾರತದಲ್ಲೇ ಇರ್ತಿತ್ತಲ್ವಾ?
ಹೌದು, ಆದ್ರೆ ಸಮಸ್ಯೆ ಅದಕ್ಕಿಂತ ಸೀರಿಯಸ್ ಆಗಿತ್ತು. ಸಿಖ್ ಸಮುದಾಯದ ಹೋಲಿ ಪ್ಲೇಸಸ್, ಗುರುದ್ವಾರಗಳು, ನನ್ಕಾನಾ ಸಾಹೇಬ್ ಎಲ್ಲ ಪಾಕಿಸ್ತಾನಕ್ಕೆ ಹೋಗೋ ಹಾಗಾಯ್ತು.
ಓ ಹೌದು.
ಅವರ ಫಲವತ್ತಾದ ಜಮೀನು, ಬಿಸ್ನೆಸ್ ಎಲ್ಲ ಅಲ್ಲೇ ಜಾಸ್ತಿ ಇತ್ತು. ಇದೆಲ್ಲ ಕಳ್ಕೊಳ್ತೀವಿ ಅನ್ನೋ ಭಯ, ಒಂಥರ ಅನಾಥ ಪ್ರಜ್ಞೆ ಕಾಡ್ತು.
ಲಕ್ಷಾಂತರ ಜನ ರೆಫ್ಯೂಜಿಗಳಾಗಿ ಪೂರ್ವ ಪಂಜಾಬ್ಗೆ ಬಂದ್ರು. ಈ ಶಾಕ್, ಈ ಇನ್ಸೆಕ್ಯೂರಿಟಿನೇ ಅವ್ರಿಗೆ ಒಂದು ಪೊಲಿಟಿಕಲ್ ಐಡೆಂಟಿಟಿ, ಒಂದು ಮನೆ ಬೇಕು ಅನ್ನೋ ಆಸೆಯನ್ನ ಜಾಸ್ತಿ ಮಾಡ್ತು.
ಈ ಟೈಮಲ್ಲಿ ಅಕಾಲಿ ದಳದ ರೋಲ್ ಏನಾಗಿತ್ತು?
ಅಕಾಲಿ ದಳ ಮತ್ತೆ ಮುಖ್ಯವಾಗಿ ಎಸ್ಜಿಪಿಸಿ, ಅಂದ್ರೆ ಸಿಖ್ ಗುರುದ್ವಾರಗಳನ್ನ ಮ್ಯಾನೇಜ್ ಮಾಡೋ ಬಾಡಿ ಇದು. ಸಿಖ್ ಹಿತಾಸಕ್ತಿಗಳಿಗಾಗಿ ವಾಯ್ಸ್ ರೈಸ್ ಮಾಡ್ತಿತ್ತು. ಪಂಜಾಬ್, ಪಂಜಾಬಿ, ಪಂಜಾಬಿಯತ್ ಅಂತ ಹೋರಾಟ ಮಾಡ್ತಿದ್ರು. ವಿಭಜನೆಗೆ ಮೊದಲೇ ಮಾರ್ಚ್ 1946ರಲ್ಲಿ ಅವರು ಸಿಖ್ಖರಿಗಾಗಿ ಒಂದು ಸೆಪರೇಟ್ ಸಿಖ್ ಸ್ಟೇಟ್ ಬೇಕು ಅಂತ ರೆಸಲ್ಯೂಷನ್ ಕೂಡ ಪಾಸ್ ಮಾಡಿದ್ರು.
ಪರಿಸ್ಥಿತಿ ಅಷ್ಟು ಗಂಭೀರವಾಗಿತ್ತಾ? ಸಪರೇಟ್ ಸ್ಟೇಟ್ವರೆಗೂ ಹೋಗಿತ್ತಾ?
ಹೌದು, ಆ ಟೈಮಲ್ಲಿ ಆ ತರಹದ ಐಡಿಯಾಗಳೂ ಇದ್ವು. ಅಕಾಲಿ ಲೀಡರ್ ಮಾಸ್ಟರ್ ತಾರಾ ಸಿಂಗ್ ಅವರು ಪಂಜಾಬನ್ನು ಸಿಖ್ಖರ ಕಂಟ್ರೋಲ್ಗೆ ತಗೋಬೇಕು ಅಂತ ಪಟಿಯಾಲ ಮಹಾರಾಜ ಯಾದವೀಂದ್ರ ಸಿಂಗ್ ಮತ್ತೆ ಫರೀದ್ಕೋಟ್ ರಾಜ ಹರೀಂದರ್ ಸಿಂಗ್ ಹತ್ರ ವೆಪನ್ಸ್, ಸೋಲ್ಜರ್ಸ್ ಕೇಳೋಕೆ ಟ್ರೈ ಮಾಡಿದ್ರು. ಆದ್ರೆ ಅದು ವರ್ಕೌಟ್ ಆಗ್ಲಿಲ್ಲ.
ಇನ್ನೊಂದ್ ಕಡೆ ಜಿನ್ನಾ ಕೂಡ ಸಿಖ್ ಲೀಡರ್ಸ್ನ ತಮ್ಮ ಕಡೆ ಸೆಳೆಯೋಕೆ ಟ್ರೈ ಮಾಡ್ತಿದ್ರು ಅಂತ ಕೇಳಿದ್ದೆ.
ಸರಿ, ಜಿನ್ನಾ ಅವರು ಸಿಖ್ಖರು ಪಾಕಿಸ್ತಾನಕ್ ಬಂದ್ರೆ ಸ್ಪೆಷಲ್ ಸ್ಟೇಟಸ್ ಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ಆದ್ರೆ ಸಿಖ್ ಲೀಡರ್ಸ್ ಅದನ್ನ ರಿಜೆಕ್ಟ್ ಮಾಡಿದ್ರು. ಈ ಎಲ್ಲಾ ಕನ್ಫ್ಯೂಷನ್, ಈ ಅಸ್ಥಿರತೆ ಮಧ್ಯೆ ಜ್ಞಾನಿ ಕರ್ತಾರ್ ಸಿಂಗ್ ತರಹಾದ ಕೆಲವು ಅಕಾಲಿ ಪರ ಲೀಡರ್ಸ್ ಒಂದ್ ಬೇರೆ ಐಡಿಯಾ ತಂದ್ರು.
ಅದೇನು?
ಈ ಪಂಜಾಬ್ನ ರಾಜ ಸಂಸ್ಥಾನಗಳನ್ನ, ಅಂದ್ರೆ ಪೀಪ್ಸು ರಾಜ್ಯಗಳನ್ನ ಡೈರೆಕ್ಟ್ ಆಗಿ ಪೂರ್ವ ಪಂಜಾಬ್ ಪ್ರಾಂತ್ಯದ ಜೊತೆ ವಿಲೀನ ಮಾಡ್ಬೇಕು ಅಂತ. ಅವರ ಉದ್ದೇಶ ಸಿಖ್ ಪಾಪ್ಯುಲೇಷನ್ ಜಾಸ್ತಿ ಇರೋ ಪ್ರದೇಶಗಳನ್ನೆಲ್ಲ ಒಟ್ಟು ಸೇರ್ಸಿ ಒಂದ್ ಸ್ಟ್ರಾಂಗ್ ಸಿಖ್ ಮೆಜಾರಿಟಿ ಪ್ರಾಂತ್ಯ ಮಾಡೋದು. ಆದ್ರೆ
ಆದ್ರೆ ಅದು ಆಗ್ಲಿಲ್ಲ. ಯಾಕೆ?
ಅದಕ್ಕೂ ಮುಂಚೆ ಈ ಚಿಕ್ಕ ರಾಜ್ಯಗಳು ಇಂಡಿಪೆಂಡೆಂಟ್ ಆಗಿ ಉಳಿಯೋಕ್ ಚಾನ್ಸ್ ಇತ್ತಾ? ಅಥವಾ ಪಟಿಯಾಲ ಇಲ್ದೆ ಬೇರೆ ರಾಜ್ಯಗಳು ಒಂದಾಗ್ಬೋದಿತ್ತಾ?
ಇಲ್ಲ, ಆಲ್ಮೋಸ್ಟ್ ಇಂಪಾಸಿಬಲ್. ಪಟಿಯಾಲನೇ ಈ ಗ್ರೂಪ್ನಲ್ಲಿ ಅತಿ ದೊಡ್ಡ, ಶ್ರೀಮಂತ, ಪವರ್ಫುಲ್ ರಾಜ್ಯ.
ಹೌದು. ಅದರ ಆದಾಯ, ರಿಸೋರ್ಸ್ ಇಲ್ದೆ ಉಳಿದ ಚಿಕ್ಕ ಚದುರಿದ ರಾಜ್ಯಗಳು ಯೂನಿಯನ್ ಮಾಡಿದ್ರು ಅದು ಎಕನಾಮಿಕಲಿ ವಯಬಲ್ ಆಗ್ತಿರ್ಲಿಲ್ಲ. ಇಂಡಿಪೆಂಡೆಂಟ್ ಆಗಿ ಉಳಿಯೋ ಪ್ರಶ್ನೆನೇ ಇರ್ಲಿಲ್ಲ. ಯಾಕಂದ್ರೆ ಭಾರತ ಸರ್ಕಾರ ಸಣ್ಣ ಸಣ್ಣ ರಾಜ್ಯಗಳು ಹಾಗೆ ಉಳಿಯೋದನ್ನ ಒಪ್ಪುತ್ತಿರ್ಲಿಲ್ಲ. ಸೊ ಒಟ್ಟಾಗೋದು ಅನಿವಾರ್ಯವಾಗಿತ್ತು ಮತ್ತು ಆ ಯೂನಿಯನ್ನಲ್ಲಿ ಪಟಿಯಾಳದ ರೋಲ್ ಕ್ರಿಟಿಕಲ್ ಆಗಿತ್ತು.
ಸರಿ, ಗಿಯಾನಿ ಕರ್ತಾರ್ ಸಿಂಗ್ ಅವರ ಈ ರಾಜ್ಯಗಳನ್ನ ಪೂರ್ವ ಪಂಜಾಬ್ ಜೊತೆ ವಿಲೀನ ಮಾಡೋ ಪ್ರಪೋಸಲ್ಗೆ ವಾಪಸ್ ಬರೋಣ. ಅದು ಯಾಕೆ ವರ್ಕೌಟ್ ಆಗ್ಲಿಲ್ಲ? ಬೇರೆ ಯಾವ ಆಲ್ಟರ್ನೇಟಿವ್ಸ್ ಕನ್ಸಿಡರ್ ಮಾಡಿದ್ರು?
ಆಗ ಇನ್ನು ಕೆಲವು ಆಪ್ಷನ್ಸ್ ನೋಡಿದ್ರು. ಒಂದು, ಹಿಮಾಚಲ ಪ್ರದೇಶದ ರಾಜ್ಯಗಳು ಮತ್ತೆ ಈ ಪೂರ್ವ ಪಂಜಾಬ್ ರಾಜ್ಯಗಳು, ಪಿಇಪಿಎಸ್ಯು ರಾಜ್ಯಗಳು ಎಲ್ಲವನ್ನೂ ಸೇರಿಸಿ ಪೂರ್ವ ಪಂಜಾಬ್ ಪ್ರಾಂತ್ಯದ ಜೊತೆ ಮರ್ಜ್ ಮಾಡೋದು. ಇನ್ನೊಂದು, ಈ ದೊಡ್ಡ ವಿಲೀನದಲ್ಲಿ ಪಟಿಯಾಳನೂ ಸೇರ್ಸೋದು.
ಆದ್ರೆ ಇವೆರಡೂ ಆಪ್ಷನ್ಸ್ ಡ್ರಾಪ್ ಆಯ್ತು. ಕಾರಣ ಏನು?
ಮೇನಾಗಿ ಎರಡು ಕಾರಣಗಳು. ಒಂದು, ಹಿಮಾಚಲ ಪ್ರದೇಶದ ರಾಜ್ಯಗಳಿಗೆ ತಮ್ಮದೇ ಆದ ಎಕನಾಮಿಕ್ ರಿಸೋರ್ಸ್ ತುಂಬಾ ಕಡಿಮೆ ಇತ್ತು. ಪ್ಲಸ್ ಅಲ್ಲಿನ ಜನ, ಕಲ್ಚರ್ ಬಯಲುಸೀಮೆ ಪಂಜಾಬ್ಗಿಂತ ಬೇರೆ ಇದ್ದಿದ್ರಿಂದ ಅವರು ಪಂಜಾಬ್ ಜೊತೆ ಸೇರೋಕೆ ವಿರೋಧ ಮಾಡಿದ್ರು. ಎರಡನೇದಾಗಿ, ಪೂರ್ವ ಪಂಜಾಬ್ ಪ್ರಾಂತ್ಯ ಆಗ ತಾನೇ ವಿಭಜನೆಯ ಗಲಭೆ, ರೆಫ್ಯೂಜಿ ಪ್ರಾಬ್ಲಮ್ಸ್, ಅಡ್ಮಿನಿಸ್ಟ್ರೇಟಿವ್ ಕೇಯಾಸಿಂದ ಒದ್ದಾಡ್ತಿತ್ತು.
ಅದ್ರ ಮೇಲೆ ಈ ಎಲ್ಲ ರಾಜಸಂಸ್ಥಾನಗಳ ಭಾರ ಹಾಕೋದು ಪ್ರಾಕ್ಟಿಕಲ್ ಅಲ್ಲ, ಬರ್ಡನ್ ಆಗತ್ತೆ ಅಂತ ಗವರ್ನ್ಮೆಂಟ್ ಭಾವಿಸಿತು.
ಹಾಗಾಗಿ ಫೈನಲಿ ಮೂರು ಸಪರೇಟ್ ಯೂನಿಟ್ಸ್ ಉಳಿಸ್ಕೊಳ್ಳೋಕೆ ಡಿಸೈಡ್ ಮಾಡಿದ್ರು. ಪೂರ್ವ ಪಂಜಾಬ್ ಪ್ರಾಂತ್ಯ, ಹಿಮಾಚಲ ಪ್ರದೇಶ್ ಯೂನಿಯನ್ ಟೆರಿಟರಿಯಾಗಿ, ಮತ್ತೆ ಈ ಎಂಟು ಪೂರ್ವ ಪಂಜಾಬ್ ರಾಜ್ಯಗಳ ಯೂನಿಯನ್, ಅಂದ್ರೆ ಪೆಪ್ಸು.
ಕರೆಕ್ಟ್.
ಈ ನಿರ್ಧಾರಕ್ಕೆ ಬರೋದ್ರಲ್ಲಿ, ಆ ಮಾತುಕತೆಗಳಲ್ಲಿ ಮೇನ್ ರೋಲ್ ಪ್ಲೇ ಮಾಡಿದೋರು ಯಾರು? ಸ್ಪೆಷಲಿ ಪಟಿಯಾಳ ಮಹಾರಾಜರ ರೋಲ್ ಹೇಗಿತ್ತು?
ಇಲ್ಲಿ ಸರ್ದಾರ್ ಪಟೇಲ್ ಅವರ ರೈಟ್ ಹ್ಯಾಂಡ್ ಆಗಿದ್ದ ವಿಪಿ ಮೆನನ್ ಅವರ ರೋಲ್ ತುಂಬಾನೇ ಮುಖ್ಯ. ಅವರೇ ಪಟಿಯಾಳ ಮಹಾರಾಜ ಸರ್ ಯಾದವೀಂದ್ರ ಸಿಂಗ್ ಅವರನ್ನ ಯೂನಿಯನ್ಗೆ ಸೇರ್ಸೋಕೆ ಕನ್ವಿನ್ಸ್ ಮಾಡಿದ್ದು. ಮೆನನ್ ತುಂಬಾ ಕ್ಲಿಯರ್ ಆಗಿ ಹೇಳಿದ್ರು, ಮಹಾರಾಜರೇ, ಕಾಲ ಬದಲಾಗಿದೆ, ಪಟಿಯಾಳ ಇಂಡಿಪೆಂಡೆಂಟ್ ಆಗಿ ಉಳಿಯೋಕೆ ಸಾಧ್ಯನೇ ಇಲ್ಲ, ಇಂಡಿಯಾ ಜೊತೆ ಒಂದಾಗೋದು ಅನಿವಾರ್ಯ.
ಮಹಾರಾಜರು ಸುಲಭವಾಗಿ ಒಪ್ಪುದ್ರ? ಅವ್ರು ಬೇರೇನಾದ್ರೂ ಪ್ರಪೋಸಲ್ಸ್ ಇಟ್ಟಿದ್ರ?
ಇಲ್ಲ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಿಂದೇಟು ಹಾಕಿದ್ರು. ಅವ್ರು ಕೆಲವು ಪ್ರಪೋಸಲ್ಸ್ ಕೊಟ್ಟಿದ್ರು. ತಮ್ಮ ರಾಜ್ಯವನ್ನ ಪಕ್ಕದ ಚಿಕ್ಕ ರಾಜ್ಯಗಳ ಜೊತೆ ಸೇರಿಸಿ ಒಂದು ಸಣ್ಣ ಯೂನಿಯನ್ ಮಾಡೋದು, ಅಥವಾ ಪಂಜಾಬ್ನ ಎಲ್ಲ ಸಿಖ್ ರಾಜ್ಯಗಳ ಜೊತೆ ಒಂದು ಫೆಡರಲ್ ತರಹದ ಸಂಬಂಧ ಇಟ್ಕೊಳ್ಳೋದು. ಆದ್ರೆ ಭಾರತ ಸರ್ಕಾರ ಚಿಕ್ಕ ರಾಜ್ಯಗಳನ್ನ ಹಾಗೇ ಇಡೋಕೆ ರೆಡಿ ಇರ್ಲಿಲ್ಲ, ಮತ್ತೆ ಧರ್ಮದ ಆಧಾರದ ಮೇಲೆ ಯೂನಿಯನ್ ಮಾಡೋಕೂ ಒಪ್ಪಿಗೆ ಇರ್ಲಿಲ್ಲ. ಸೊ ಆ ಪ್ರಪೋಸಲ್ಸ್ ರಿಜೆಕ್ಟ್ ಆಯ್ತು.
ಆಗ ಮೆನನ್ನೇನ್ ಅಡ್ವೈಸ್ ಮಾಡಿದ್ರು?
ಮೆನನ್ ತುಂಬಾ ಪ್ರಾಕ್ಟಿಕಲ್ ಆಗಿ ಮಾತಾಡಿದ್ರು. ಗ್ವಾಲಿಯರ್, ಇಂದೋರ್, ರೇವಾ ತರದ ಬೇರೆ ದೊಡ್ಡ ವಯಬಲ್ ಸ್ಟೇಟ್ಸ್ನ ರೂಲರ್ಸು ಹೇಗೆ ತಮ್ಮ ಸಾವ್ರೆನಿಟಿಯ ಕೆಲವು ಭಾಗಗಳನ್ನ ಇಂಡಿಯಾ ಜೊತೆ ಶೇರ್ ಮಾಡ್ಕೊಳ್ಳೋಕ್ ಒಪ್ಪಿದಾರೋ, ನೀವು ಹಾಗೆ ಮಾಡಿ, ಇದು ನಿಮ್ಗೂ ನಿಮ್ಮ ರಾಜ್ಯಕ್ಕೂ ದೇಶಕ್ಕೂ ಒಳ್ಳೇದು ಅಂತ ಹೇಳಿದ್ರು. ಫೈನಲಿ ಮಹಾರಾಜ ಯಾದವೇಂದ್ರ ಸಿಂಗ್ ಅವರು ಪಟಿಯಾಳ ಸೇರಿದಂತೆ ಈ ಎಂಟು ರಾಜ್ಯಗಳ ಯೂನಿಯನ್ ಮಾಡೋ ಪ್ರಿನ್ಸಿಪಲ್ಗೆ ಒಪ್ಕೊಂಡ್ರು. ಇದು ಸಿಖ್ ಸಮುದಾಯದ ಒಂದು ರೀಸನಬಲ್ ಆಸೆಗಳನ್ನ ಪೂರೈಸೋಕೆ ಒಂದು ಅವಕಾಶ ಕೊಡುತ್ತೆ ಅಂತಾನೂ ಅವರು ಅಂದ್ಕೊಂಡ್ರು.
ಇದು ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಆದರೆ ಲೀಡರ್ಶಿಪ್ ಪ್ರಶ್ನೆ ಬಂದಾಗ, ಅಂದ್ರೆ ಯಾರು ಈ ಯೂನಿಯನ್ನ ಹೆಡ್ ಆಗಬೇಕು ಅನ್ನೋ ವಿಷಯದಲ್ಲಿ ಏನಾದರೂ ಡಿಸ್ಕಷನ್ಸ್ ನಡೀತಾ?
ಹೌದು, ಖಂಡಿತ. ಪಟಿಯಾಲದ ಅಡ್ವೈಸರ್ಸ್ ಮಹಾರಾಜ ಯಾದವೇಂದ್ರ ಸಿಂಗ್ ಅವರಿಗೆ ಹೆರಿಡಿಟರಿ ರಾಜಪ್ರಮುಖ್ ಪೋಸ್ಟ್ ಬೇಕು ಅಂತ ಪಟ್ಟು ಹಿಡಿದ್ರು.
ಹೆರಿಡಿಟ್ರಿ ಅಂದ್ರೆ ವಂಶಪಾರಂಪರ್ಯವಾಗಿ?
ಹೌದು, ತಲೆ ತಲಾಂತರಕ್ಕೂ ಪಟಿಯಾಳ ಮಹಾರಾಜರೇ ಹೆಡ್ ಆಗ್ಬೇಕು ಅಂತ.
ಅದಕ್ಕೆ ಭಾರತ ಸರ್ಕಾರ ಒಪ್ಲಿಲ್ವಾ?
ಇಲ್ಲ, ಅದು ಡೆಮಾಕ್ರಸಿ ಪ್ರಿನ್ಸಿಪಲ್ಸ್ಗೆ ವಿರುದ್ಧವಾಗಿತ್ತು, ಅದಕ್ಕೆ ಸಾಧ್ಯನೇ ಇಲ್ಲ ಅಂತ ಮೆನನ್ ಕ್ಲಿಯರ್ ಮಾಡಿದ್ರು. ಕೊನೆಗೆ ಒಂದು ಕಾಂಪ್ರಮೈಸ್ ಫಾರ್ಮ್ಯುಲಾ ಬಂತು.
ಏನದು?
ಮೊದಲ ರಾಜಪ್ರಮುಖರಾಗಿ ಪಟಿಯಾಳ ಮಹಾರಾಜರೇ ಇರ್ತಾರೆ, ಆದ್ರೆ ಅದು ಹೆರಿಡಿಟರಿ ಅಲ್ಲ. ಮುಂದೆ ಎಲೆಕ್ಷನ್ ಮೂಲಕ ರಾಜಪ್ರಮುಖರನ್ನ ಸೆಲೆಕ್ಟ್ ಮಾಡ್ತಾರೆ. ಆದ್ರೆ ಆ ಎಲೆಕ್ಷನ್ನಲ್ಲಿ ವೋಟ್ಸ್ ಡಿಸ್ಟ್ರಿಬ್ಯೂಷನ್ ರಾಜ್ಯಗಳ ಪಾಪ್ಯುಲೇಷನ್ ಪ್ರಕಾರ ಇರಬೇಕು ಅಂತ ಮಹಾರಾಜರು ಕೇಳಿದ್ರು. ಅದಕ್ಕೆ ಒಪ್ಪಿಗೆ ಸಿಕ್ತು. ಇದು ಪಟಿಯಾಳದ ಡಾಮಿನೆನ್ಸ್ ಇರೋ ಹಾಗೆ ಮಾಡೋ ಒಂದು ದಾರಿಯಾಯ್ತು.
ಈ ಒಪ್ಪಂದಕ್ಕೆ ಸೈನ್ ಮಾಡೋ ಮುಂಚೆ ಬೇರೆ political groups, specially Akali leaders ಏನ್ ಹೇಳಿದ್ರು?
ಅವ್ರು ಯೂನಿಯನ್ ಮಾಡೋಕೆ ಪೂರ್ತಿ ಓಕೆ ಅಂದ್ರ?
ಅಲ್ಲಿ ಸ್ವಲ್ಪ ಡಿಫರೆನ್ಸ್ ಆಫ್ ಒಪಿನಿಯನ್ ಇತ್ತು. ಒಪ್ಪಂದಕ್ಕೆ ಸೈನ್ ಮಾಡೋಕೆ ಕೆಲವು ದಿನ ಮುಂಚೆ ಗ್ಯಾನಿ ಕರ್ತಾರ್ ಸಿಂಗ್ ಮತ್ತೆ ಆಗಿನ ಡಿಫೆನ್ಸ್ ಮಿನಿಸ್ಟರ್ ಸರ್ದಾರ್ ಬಲದೇವ್ ಸಿಂಗ್ ಅವರು ಸಿಖ್ ಲೀಡರೇ, ಮತ್ತೆ ತಮ್ಮ ಹಳೇ ವಾದ ಮುಂದಿಟ್ರು, ಈ ಎಂಟು ರಾಜ್ಯಗಳನ್ನ ಡೈರೆಕ್ಟ್ ಆಗಿ ಪೂರ್ವ ಪಂಜಾಬ್ ಜೊತೆ ವಿಲೀನ ಮಾಡೋದೇ ಬೆಸ್ಟ್ ಅಂತ.
ಹ್ಞೂ, ಮತ್ತೆ ಅದೇ ವಿಷಯ ಬಂತಾ?
ಹೌದು. ಆಗ ಮೆನನ್ ಅವರ ರಿಯಾಕ್ಷನ್ ಹೇಗಿತ್ತು ಅಂದ್ರೆ, ವಿಪಿ ಮೆನನ್ ಅವರು ತಮ್ಮ ಸ್ಟ್ಯಾಂಡ್ಗೆ ಸ್ಟಿಕ್ ಆಗಿದ್ರು.
ಹೇಗಿತ್ತು?
ಅವರು ಸ್ಟೇಟ್ಸ್ ಮಿನಿಸ್ಟ್ರಿಯ ಪಾಲಿಸಿಯನ್ನ ಮತ್ತೆ ಹೇಳಿದ್ರು, ಅಂದ್ರೆ ವಯಬಲ್ ಸ್ಟೇಟ್ಸ್ನ ಗ್ರೂಪ್ಸ್ ಅನ್ನ ಯೂನಿಯನ್ಸ್ ಆಗಿ ಮಾಡೋದು. ಪ್ಲಸ್ ಪೂರ್ವ ಪಂಜಾಬ್ ಪ್ರಾಂತ್ಯ ಫೇಸ್ ಮಾಡ್ತಿರೋ ಪ್ರೆಷರ್ ಬಗ್ಗೆ ಹೇಳಿ, ಅದರ ಮೇಲೆ ಈ ರಾಜ್ಯಗಳ ಬರ್ಡನ್ ಹಾಕೋದು ಸರಿ ಅಲ್ಲ ಅಂತ ವಾದಿಸಿದ್ರು. ಫೈನಲಿ ಅವರ ವಾದನೆ ಗೆಲ್ತು. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಯೂನಿಯನ್ ಮಾಡೋ ನಿರ್ಧಾರವನ್ನ ನ್ಯಾಷನಲಿಸ್ಟ್ ಸಿಖ್ಖರು ಮತ್ತೆ ಮಾಸ್ಟರ್ ತಾರಾ ಸಿಂಗ್, ಗ್ಯಾನಿ ಕರ್ತಾರ್ ಸಿಂಗ್ ಸೇರಿದಂತೆ ಮೇನ್ ಅಕಾಲಿ ಲೀಡರ್ಸ್ ಕೂಡ ಕೊನೆಗೆ ಅಪ್ರಿಷಿಯೇಟ್ ಮಾಡಿದ್ರು.
ಹೌದಾ?
ಬಹುಶಃ ಇದ್ದ ಆಪ್ಷನ್ಸ್ ಅಲ್ಲಿ ಇದೇ ಬೆಸ್ಟ್ ಅಂತ ಅವರು ಅನ್ಕೊಂಡಿರ್ಬೋದು.
ಹಾಗಾದ್ರೆ ಎಲ್ಲ ಅಡೆತಡೆಗಳನ್ನ ನಿವಾರಿಸಿ ಪಿಪಿಎಸ್ಯು ಫೈನಲಿ ಯಾವಾಗ, ಹೇಗೆ ಅಸ್ತಿತ್ವಕ್ಕೆ ಬಂತು?
ಮೇ 5, 1948ರಂದು ಈ ಎಂಟು ರಾಜ್ಯಗಳ ರೂಲರ್ಸ್ ಯೂನಿಯನ್ ಮಾಡೋ ಕವೆನೆಂಟ್ಗೆ ಸೈನ್ ಮಾಡಿದ್ರು. ಆಮೇಲೆ ಜುಲೈ 15, 1948ರಂದು ಸ್ವತಃ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರೇ ಪಟ್ಯಾಲಕ್ಕೆ ಬಂದು ಈ ಹೊಸ ಯೂನಿಯನ್ ಅನ್ನು ಫಾರ್ಮಲಿ ಇನಾಗ್ರೇಟ್ ಮಾಡಿದ್ರು.
ಇದರ ಲೀಡರ್ಶಿಪ್ ಅರೇಂಜ್ಮೆಂಟ್ ಹೇಗಿತ್ತು? ಯಾರು ರಾಜಪ್ರಮುಖರಾದ್ರು?
ಮೊದಲೇ ಡಿಸೈಡ್ ಆಗಿದ್ದ ಹಾಗೆ ಪಟಿಯಾಲ ಮಹಾರಾಜ ಸರ್ ಯಾದವೀಂದ್ರ ಸಿಂಗ್ ಅವರನ್ನ ಮೊದಲ ರಾಜಪ್ರಮುಖಾಗಿ ನೇಮಿಸಿದ್ರು. ಇದು ಅವರಿಗೆ ಲೈಫ್ ಟೆನ್ಯೂರ್ ಕೊಟ್ಟ ಹುದ್ದೆ.
ಆಜೀವ ಪರ್ಯಂತ.
ಹೌದು. ಅದೇ ರೀತಿ ಕಪೂರ್ಥಲಾ ಮಹಾರಾಜರನ್ನ ಮೊದಲ ಉಪರಾಜಪ್ರಮುಖಾಗಿ ಅವರಿಗೂ ಲೈಫ್ ಟೆನ್ಯೂರ್ ನೇಮಿಸಿದ್ರು. ರಾಜಪ್ರಮುಖ ಅಂದ್ರೆ ಗವರ್ನರ್ಗೆ ಈಕ್ವಲ್, ಆದ್ರೆ ರಾಯಲ್ ಫ್ಯಾಮಿಲಿಯವರಿಗೆ ರಿಸರ್ವ್ ಮಾಡಿದ್ದ ಕಾನ್ಸ್ಟಿಟ್ಯೂಷನಲ್ ಹೆಡ್ ಪೋಸ್ಟ್.
ಇದರಲ್ಲಿ ಒಂದು ಸ್ಪೆಷಲ್ ಅಗ್ರಿಮೆಂಟ್ ಇತ್ತು ಅಂದ್ರಿ, ಅದೇನು?
ಹೌದು, ಉಪರಾಜಪ್ರಮುಖರ ಸೆಲೆಕ್ಷನ್ ವಿಷಯದಲ್ಲಿ ಒಂದು ಸಣ್ಣ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರು. ಉಪರಾಜಪ್ರಮುಖರ ಎಲೆಕ್ಷನ್ ಟೈಮ್ ಬಂದಾಗ ಪಟಿಯಾಲ ಮಹಾರಾಜರು ರಾಜಪ್ರಮುಖರಾಗಿ ತಮ್ಮ ವೋಟ್ ಹಾಕಲ್ಲ ಅಂತ ಒಪ್ಕೊಂಡ್ರು. ಇದು ಬಹುಶಃ ಕಪೂರ್ಥಲಾ ಮತ್ತೆ ಬೇರೆ ರಾಜ್ಯಗಳಿಗೆ ಒಂದು ಸಮಾಧಾನ ಕೊಡೋ ಪ್ರಯತ್ನ ಇರಬಹುದು.
ಫ್ಯೂಚರಲ್ಲಿ ಈ ಲೈಫ್ ಟೆನ್ಯೂರ್ ಲೀಡರ್ಸ್ ನಂತರ ನೆಕ್ಸ್ಟ್ ರಾಜಪ್ರಮುಖ್, ಉಪರಾಜ ಪ್ರಮುಖರನ್ನ ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಂತ ಡಿಸೈಡ್ ಆಗಿತ್ತಾ?
ಹೌದು, ಅದಕ್ಕೂ ಒಂದು ಸಿಸ್ಟಮ್ ಮಾಡಿದ್ರು. ಈಗಿನ ರೂಲರ್ಸ್ ತೀರ್ಕೊಂಡ್ಮೇಲೆ ಒಂದು ಕೌನ್ಸಿಲ್ ಆಫ್ ರೂಲರ್ಸ್ ರಚನೆಯಾಗುತ್ತೆ.
Council of rulers.
ಹೌದು. ಇದರಲ್ಲಿ ಆರು ಸಲ್ಯೂಟ್ ಸ್ಟೇಟ್ಸ್ನ ರೂಲರ್ಸ್ ಮತ್ತೆ ಎರಡು ನಾನ್ ಸಲ್ಯೂಟ್ ಸ್ಟೇಟ್ಸಿಂದ ಎಲೆಕ್ಟ್ ಆದ ಒಬ್ಬ ರೆಪ್ರೆಸೆಂಟೇಟಿವ್ ಇರ್ತಾರೆ. ಈ ಕೌನ್ಸಿಲ್ ಮೆಜಾರಿಟಿ ವೋಟಿಂದ ನೆಕ್ಸ್ಟ್ ರಾಜಪ್ರಮುಖ್ ಮತ್ತೆ ಉಪರಾಜಪ್ರಮುಖರನ್ನ ಸೆಲೆಕ್ಟ್ ಮಾಡುತ್ತೆ ಅಂತೆ ಕವೆನೆಂಟ್ನಲ್ಲಿ ಸೇರ್ಸಿದ್ರು.
ಇದು ಅಡ್ಮಿನಿಸ್ಟ್ರೇಟಿವ್ ಸ್ಟ್ರಕ್ಚರ್ ಆಯಿತು. ಈಗ ಇಂಡಿಯನ್ ಯೂನಿಯನ್ ಜೊತೆ ಪಿಎಸ್ಯುನ ರಿಲೇಶನ್ಶಿಪ್ ಹೇಗಿತ್ತು? ಸ್ಟಾರ್ಟಿಂಗಲ್ಲಿ ಸಂಸ್ಥಾನಗಳು ಬರೀ ಮೂರು ಸಬ್ಜೆಕ್ಟ್ಸ್, ಡಿಫೆನ್ಸ್, ಫಾರಿನ್ ಅಫೇರ್ಸ್, ಕಮ್ಯುನಿಕೇಷನ್ಗೆ ಮಾತ್ರ ಸೇರ್ದು ಅಲ್ವಾ?
PSU ವಿಷಯದಲ್ಲಿ ಇದು ಚೇಂಜ್ ಆಯ್ತಾ?
ಹೌದು, ಇದು ತುಂಬಾನೇ ಇಂಪಾರ್ಟೆಂಟ್ ಚೇಂಜ್. ಸ್ಟಾರ್ಟಿಂಗ್ ಎನ್ಲೆ ಬೇರೆ ಸಂಸ್ಥಾನಗಳ ತರಹನೇ PSU ರಾಜ್ಯಗಳು ಬರೀ ಆ ಮೂರು ಸಬ್ಜೆಕ್ಟ್ಸ್ಗೆ ಲಿಮಿಟ್ ಆಗಿದ್ದ ಇನ್ಸ್ಟ್ರುಮೆಂಟ್ ಆಫ್ ಎಕ್ಸೆಷನ್ IOAಗೆ ಸೈನ್ ಮಾಡಿದ್ವು ಮತ್ತು ಯಾವುದೇ ಫಿನಾನ್ಷಿಯಲ್ ಕಮಿಟ್ಮೆಂಟ್ಸ್ ಇರಲಿಲ್ಲ. ಆದ್ರೆ PSU union ರಚನೆಯಾದಾಗ ಈ ರಿಲೇಶನ್ಶಿಪ್ ಅನ್ನ ತುಂಬಾನೇ ಎಕ್ಸ್ಟೆಂಡ್ ಮಾಡಿದ್ರು.
ಹೇಗೆ ಎಕ್ಸ್ಟೆಂಡ್ ಮಾಡಿದ್ರು?
ಮಧ್ಯ ಭಾರತ, ಈಗಿನ ಮಧ್ಯಪ್ರದೇಶದ ಹಿಂದಿನ ರೂಪ, ರಾಜ್ಯಗಳ ಯೂನಿಯನ್ ಮಾಡೆಲಲ್ಲೇ PSU ಕವನೆಂಟ್ನಲ್ಲಿ ಒಂದು ಹೊಸ ಪ್ರಾವಿಷನ್ ಸೇರ್ಸಿದ್ರು. ಇದರ ಪ್ರಕಾರ ರಾಜಪ್ರಮುಖರು ಬರೀ ಆ ಮೂರು ವಿಷಯಗಳಿಗೆ ಅಷ್ಟೇ ಅಲ್ಲ, ಬದಲಿಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಫೆಡರಲ್ ಲಿಸ್ಟ್ ಮತ್ತೆ ಕನ್ಕರೆಂಟ್ ಲಿಸ್ಟಲ್ಲಿ ಬರೋ ಎಲ್ಲಾ ವಿಷಯಗಳಿಗೂ, ಟ್ಯಾಕ್ಸ್ ಮತ್ತೆ ಡ್ಯೂಟೀಸ್ ಬಿಟ್ಟು, ಅಪ್ಲೈ ಆಗೋ ಹಾಗೆ ಒಂದು ಹೊಸ ಎಕ್ಸ್ಟೆಂಡೆಡ್ IOAಗೆ ಸೈನ್ ಮಾಡಬೇಕು ಅಂತ ಕಂಪಲ್ಸರಿ ಮಾಡಿದ್ರು.
ಇದರ ಅರ್ಥ ಏನು? ಸ್ವಲ್ಪ ಸಿಂಪಲ್ ಆಗಿ ಹೇಳಿ. ಈ ಫೆಡರಲ್ ಲಿಸ್ಟ್, ಕನ್ಕರೆಂಟ್ ಲಿಸ್ಟ್ ಅಂದ್ರೆ ಏನು?
ಸರಳವಾಗಿ ಹೇಳೋದಾದ್ರೆ, ಭಾರತದ ಸಂವಿಧಾನ ಪವರನ್ನ ಸೆಂಟ್ರಲ್ ಗವರ್ಮೆಂಟ್ ಮತ್ತೆ ಸ್ಟೇಟ್ ಗವರ್ಮೆಂಟ್ಸ್ ಮಧ್ಯೆ ಡಿವೈಡ್ ಮಾಡುತ್ತೆ. ಫೆಡರಲ್ ಲಿಸ್ಟಲ್ಲಿ ನ್ಯಾಷನಲ್ ಇಂಪಾರ್ಟೆನ್ಸ್ ಇರೋ ವಿಷಯಗಳಿರ್ತವೆ. ಉದಾಹರಣೆ ಡಿಫೆನ್ಸ್, ರೈಲ್ವೇಸ್. ಇದರ ಮೇಲೆ ಲಾ ಮಾಡೋ ಪವರ್ ಬರೀ ಸೆಂಟರ್ಗೆ ಇರುತ್ತೆ. ಕನ್ಕರೆಂಟ್ ಲಿಸ್ಟಲ್ಲಿ ಬರೋ ವಿಷಯಗಳ ಮೇಲೆ, ಉದಾಹರಣೆ ಎಜುಕೇಷನ್, ಫಾರೆಸ್ಟ್, ಸೆಂಟರ್ ಮತ್ತೆ ಸ್ಟೇಟ್ಸ್ ಎರಡೂ ಲಾ ಮಾಡಬಹುದು. ಈ ಎಕ್ಸ್ಟೆಂಡೆಡ್ ಅಕ್ಸೆಷನ್ ಇಂದಾಗಿ ಈ ಲಿಸ್ಟ್ಗಳಲ್ಲಿ ಬರೋ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ಸ್ ಬಗ್ಗೆ ಸೆಂಟ್ರಲ್ ಗವರ್ಮೆಂಟ್ನ ಲಾಸ್, ಪವರ್ಸ್ ಪೆಪ್ಸೋಗೂ ಅಪ್ಲೈ ಆಗೋ ಹಾಗೆ ಆಯ್ತು.
ಓ, ಅಂದ್ರೆ ಬರೀ ಹೆಸರಿಗೆ ಯೂನಿಯನ್ ಆಗದೆ ನಿಜವಾಗ್ಲೂ ಇಂಡಿಯಾ ಜೊತೆ ಇನ್ನಷ್ಟು ಡೀಪಾಗಿ ಕನೆಕ್ಟ್ ಆಯ್ತು. ಈಗ ರಾಜರು ತಮ್ಮ ಪವರ್ ಬಿಟ್ಕೊಟ್ಟಿದ್ದಕ್ಕೆ ಪ್ರತಿಯಾಗಿ ಅವರಿಗೆ ಪ್ರಿವಿ ಪರ್ಸ್ ಕೊಟ್ರಲ್ವಾ?
ಹೌದು.
ಅದರ ಅರೇಂಜ್ಮೆಂಟ್ ಹೇಗಿತ್ತು?
ಹೌದು, ತಮ್ಮ ರಾಜ್ಯಗಳನ್ನ ಡಿಸಾಲ್ವ್ ಮಾಡಿ ಅಡ್ಮಿನಿಸ್ಟ್ರೇಟಿವ್ ಪವರನ್ನ ಭಾರತ ಸರ್ಕಾರಕ್ಕೆ ಬಿಟ್ಕೊಟ್ಟಿದ್ದಕ್ಕೆ ಪ್ರತಿಯಾಗಿ ರೂಲರ್ಸ್ಗೆ ವರ್ಷಕ್ಕೆ ಒಂದು ಫಿಕ್ಸ್ಡ್ ಅಮೌಂಟ್ ಪ್ರಿವಿ ಪರ್ಸ್ ಆಗಿ ಕೊಡೋಕ್ ಒಪ್ಕೊಂಡ್ರು. ಇದು ಅವರ ಲೈಫ್ ಸ್ಟೈಲ್ ಮೇಂಟೈನ್ ಮಾಡೋಕೆ ಒಂಥರ ಕಾಂಪನ್ಸೇಷನ್ ಥರ. PSUನ ಎಂಟು ರೂಲರ್ಸ್ಗೆ ಸೇರಿ ಟೋಟಲ್ ವಾರ್ಷಿಕ ಪ್ರಿವಿ ಪರ್ಸ್ ₹33,24,600 ಅಂತ ಫಿಕ್ಸ್ ಆಯ್ತು.
ಇದರಲ್ಲಿ ಅತಿ ಹೆಚ್ಚು ಶೇರ್ ಯಾರಿಗೆ ಹೋಯ್ತು? ಪಟಿಯಾಳ ಮಹಾರಾಜರಿಗೆ ಇರ್ಬೇಕಲ್ವಾ?
ಹೌದು, ನಿಮ್ಮ ಗೆಸ್ ಕರೆಕ್ಟ್. ಪಟಿಯಾಳ ಮಹಾರಾಜ ಯಾದವೇಂದ್ರ ಸಿಂಗ್ ಅವರಿಗೆ ವರ್ಷಕ್ಕೆ 17 ಲಕ್ಷ ರೂಪಾಯಿ ಪ್ರಿವಿ ಪರ್ಸ್ ಫಿಕ್ಸ್ ಆಯ್ತು. ಇದು ಅತಿ ದೊಡ್ಡ ಮೊತ್ತ.
17 ಲ್ಯಾಕ್ಸ್?
ಹೌದು. ಸಾಮಾನ್ಯವಾಗಿ ಸೆಂಟ್ರಲ್ ಗವರ್ನ್ಮೆಂಟ್ ದೊಡ್ಡ ವಯಬಲ್ ಸ್ಟೇಟ್ಸ್ನ ರೂಲರ್ಸ್ಗೆ ವರ್ಷಕ್ಕೆ 10 ಲಕ್ಷ ರೂಪಾಯಿ ಲಿಮಿಟ್ ಹಾಕಿತ್ತು. ಆದ್ರೆ ಪಟಿಯಾಲ ಸೇರಿದಂತೆ ಒಟ್ಟು 11 ಕೇಸ್ಗಳಲ್ಲಿ ಆಯಾ ರಾಜ್ಯಗಳ ಇಂಪಾರ್ಟೆನ್ಸ್, ರೂಲರ್ಸ್ ಕೋಆಪರೇಷನ್ ನೋಡಿ ಈ ಲಿಮಿಟನ್ನ ಮೀರಲಾಗಿತ್ತು.
ಬೇರೆ ರಾಜ್ಯಗಳ ಪ್ರಿವಿ ಪರ್ಸ್ ಅಮೌಂಟ್ ಹೇಗಿತ್ತು?
ಸೋರ್ಸ್ ಪ್ರಕಾರ ಬೇರೆ ರಾಜ್ಯಗಳಿಗೆ ಹೀಗಿತ್ತು: ಕಪುರ್ತಲಾ 2,70,000, ಜಿಂದ್ 3,28,100 ರೂಪಾಯಿ, ನಾಭಾ 4,10,000 ರೂಪಾಯಿ, ಫರೀದ್ಕೋಟ್ 3,81,400 ರೂಪಾಯಿ, ಮಲೇರ್ಕೋಟ್ಲಾ 1,10,000 ರೂಪಾಯಿ, ನಾಲಾಗಢ್ 60,000 ರೂಪಾಯಿ ಮತ್ತೆ ಕಲ್ಸಿಯಾ 65,000 ರೂಪಾಯಿ.
ಈ ಪ್ರಿವಿ ಪರ್ಸ್ನ ಭಾರ ಯಾರು ಹೊತ್ತರು? ಸೆಂಟ್ರಲ್ ಗೌರ್ಮೆಂಟ್ ತಾನೇ?
ಟೆಕ್ನಿಕಲಿ ಈ ಪೇಮೆಂಟ್ಸ್ ರೆಸ್ಪಾನ್ಸಿಬಿಲಿಟಿ ಸೆಂಟ್ರಲ್ ಗವರ್ಮೆಂಟ್ ತಗೊಂಡಿತ್ತು. ಆದರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ.
ಓ, ಏನದು?
ಪೀಪ್ಸು ಇಂಡಿಯಾ ಜೊತೆ ಫೈನಾನ್ಷಿಯಲ್ ಇಂಟಿಗ್ರೇಷನ್ ಆದಾಗ ಅದರಿಂದ ಪ್ರಾಫಿಟ್ ಮಾಡ್ತು. ಅಂದ್ರೆ ಪೀಪ್ಸು ಏರಿಯಾದಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಪ್ರಾಜೆಕ್ಟ್ಸ್ ಅಡ್ಮಿನಿಸ್ಟ್ರೇಷನ್ಗೆ ಆಗ್ತಿದ್ದ ಖರ್ಚು ಆ ಏರಿಯಾದಿಂದ ಸೆಂಟರ್ಗೆ ಬರ್ತಿದ್ದ ಆದಾಯಕ್ಕಿಂತ ಹೆಚ್ಚಾಗಿತ್ತು.
ಹೌದಾ?
ಹೌದು. ಈ ಪ್ರಾಫಿಟ್ ಅನ್ನ ಬಳಸ್ಕೊಂಡು ಪೆಪ್ಸು ಗವರ್ಮೆಂಟ್ ತನ್ನ ರೂಲರ್ಸ್ನ ಪ್ರಿವಿ ಪರ್ಸ್ ಪೇಮೆಂಟ್ಸ್ ಅನ್ನ ನಿಭಾಯಿಸೋಕೆ ಸಾಧ್ಯವಾಯಿತು.
ವಾವ್, ಇದು ನಿಜಕ್ಕೂ ಒಂದು ಕ್ಲೆವರ್ ಫೈನಾನ್ಷಿಯಲ್ ಅಡ್ಜಸ್ಟ್ಮೆಂಟ್. ಇನ್ನು ಪೆಪ್ಸೋಗೆ ಒಂದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮಾಡೋ ಬಗ್ಗೆನೂ ಕವನೆಂಟ್ನಲ್ಲಿ ಹೇಳಿದ್ರಲ್ವಾ, ಅದರ ಕಥೆ ಏನು?
ಹೌದು, ಕವನೆಂಟಲ್ಲಿ ಪೆಪ್ಸೋಗೆ ಸಪರೇಟ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಕರೆಯೋ ಬಗ್ಗೆ ಮೆನ್ಷನ್ ಇತ್ತು. ಆದ್ರೆ ರಿಯಾಲಿಟಿಯಲ್ಲಿ ಆ ಅಸೆಂಬ್ಲಿ ಯಾವತ್ತೂ ಸೇರ್ಲಿಲ್ಲ.
ಸೇರ್ಲೇ ಇಲ್ವಾ?
ಇಲ್ಲ. ಬದಲಿಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನೇ ಪೆಪ್ಸುಗೂ ಅಪ್ಲೈ ಆಯಿತು. ಅಡ್ಮಿನಿಸ್ಟ್ರೇಷನ್ ರಾಜಪ್ರಮುಖರಿಗೆ ಅಡ್ವೈಸ್ ಮಾಡೋಕೆ ಒಂದು ಚಿಕ್ಕ ಮಿನಿಸ್ಟ್ರಿ ಮೂಲಕ ನಡೀತಿತ್ತು ಮತ್ತು ಈ ಮಿನಿಸ್ಟರ್ಸ್ ಆಲ್ಮೋಸ್ಟ್ ಸೆಂಟ್ರಲ್ ಗವರ್ಮೆಂಟ್ನ ನಾಮಿನೀಸ್ ಅಥವಾ ಅವರ ಟ್ರಸ್ಟ್ ಗಳಿಸಿದವರಾಗಿದ್ರು.
ಈ ಮಿನಿಸ್ಟ್ರಿ ಮಾಡೋದು ಈಸಿ ಆಗಿತ್ತಾ? ಅಲ್ಲೂ ಪೊಲಿಟಿಕಲ್ ಚಾಲೆಂಜಸ್ ಇದ್ವಾ?
ಇಲ್ಲ, ಈಸಿ ಇರ್ಲಿಲ್ಲ. ಮಿನಿಸ್ಟ್ರಿ ಫಾರ್ಮೇಷನ್ನಲ್ಲೂ ದೊಡ್ಡ ಚಾಲೆಂಜಸ್ ಇದ್ವು. ಮೇನ್ ಆಗಿ ಎರಡು ಪೊಲಿಟಿಕಲ್ ಗ್ರೂಪ್ಸ್ ಮಧ್ಯೆ ಸಿಕ್ಕಾಪಟ್ಟೆ ಕಾನ್ಫ್ಲಿಕ್ಟ್ ಇತ್ತು.
ಯಾರ್ ನಡುವೆ?
ಒಂದು ಕಡೆ ಪ್ರಜಾಮಂಡಲ, ಇದು ಆಲ್ಮೋಸ್ಟ್ ಕಾಂಗ್ರೆಸ್ ಪಾರ್ಟಿಯ ಲೋಕಲ್ ರೂಪ, ನ್ಯಾಷನಲಿಸ್ಟ್ ಧೋರಣೆ ಇತ್ತು. ಇನ್ನೊಂದು ಕಡೆ ಅಕಾಲಿ ದಳ, ಇದು ಸಿಖ್ ಸಮುದಾಯದ ರಿಲಿಜಿಯಸ್ ಪೊಲಿಟಿಕಲ್ ಇಂಟ್ರೆಸ್ಟ್ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳ್ಕೊಳ್ತಿತ್ತು. ಆಗ ಅದನ್ನ ಒಂದು ಕಮ್ಯೂನಲ್ ಆರ್ಗನೈಸೇಷನ್ ಅಂತಾನೂ ಕೆಲವರು ನೋಡ್ತಿದ್ರು.
ಓ, ಓಕೆ.
ಈ ಎರಡು ಗ್ರೂಪ್ಸ್ ಮಧ್ಯೆ ಪವರ್ಗಾಗಿ ನಡೀತಿದ್ದ ಸ್ಟ್ರಗಲಿಂದಾಗಿ ಒಂದು ಸ್ಟೇಬಲ್ ಮಿನಿಸ್ಟ್ರಿ ಮಾಡೋದು ಕಷ್ಟ ಆಯ್ತು.
ಕೊನೆಯದಾಗಿ, ಈ ರಾಜ್ಯಗಳ ಸ್ವಂತ ಆರ್ಮ್ಡ್ ಫೋರ್ಸಸ್ ಗತಿ ಏನಾಯಿತು? ಅವನ್ನ ಇಂಡಿಯನ್ ಆರ್ಮಿ ಜೊತೆ ಮರ್ಜ್ ಮಾಡಿದ್ರಾ?
ಆರಂಭದ ಐಒಎಯಲ್ಲಿ ಸ್ಟೇಟ್ ಆರ್ಮ್ಡ್ ಫೋರ್ಸಸ್ ಅನ್ನ ಡಿಫೆನ್ಸ್ ಸಬ್ಜೆಕ್ಟಿಂದ ಹೊರಗಿಟ್ಟಿದ್ರು. ಅಂದ್ರೆ ಅವು ಆಯಾ ಸ್ಟೇಟ್ಸ್ ಕಂಟ್ರೋಲಲ್ಲೇ ಇದ್ವು. ಆದ್ರೆ ಪೀಪ್ಸು ಯೂನಿಯನ್ ರಚನೆಯಾಗಿ, ಸ್ಪೆಷಲಿ ಫಿನಾನ್ಷಿಯಲ್ ಇಂಟಿಗ್ರೇಷನ್ ಆದ್ಮೇಲೆ ಈ ಫೋರ್ಸಸ್ನ ಮೇಂಟೆನೆನ್ಸ್, ಸ್ಯಾಲರಿ ರೆಸ್ಪಾನ್ಸಿಬಿಲಿಟಿಯನ್ನ ಸೆಂಟ್ರಲ್ ಗೌರ್ಮೆಂಟ್ ತಗೊಳ್ತು. ಆಮೇಲೆ ಹಂತ ಹಂತವಾಗಿ ಅವನ್ನ ಇಂಡಿಯನ್ ಆರ್ಮಿ ಜೊತೆ ಇಂಟಿಗ್ರೇಟ್ ಮಾಡೋ ಪ್ರಾಸೆಸ್ ಶುರುವಾಯ್ತು. ಏಪ್ರಿಲ್ 1, 1951 ಅಷ್ಟೊತ್ತಿಗೆ ಪೆಪ್ಸುನ ಎಲ್ಲಾ ಸ್ಟೇಟ್ ಆರ್ಮ್ಡ್ ಫೋರ್ಸಸ್ ಕಂಪ್ಲೀಟ್ ಆಗಿ ಇಂಡಿಯನ್ ಆರ್ಮಿಯಲ್ಲಿ ಮರ್ಜ್ ಆದ್ವು.
ಸರಿ, ನಾವು ಪೆಪ್ಸುನ ರಚನೆ, ಅದರ ಹಿಂದಿನ ಕಾರಣಗಳು, ಮಾತುಕತೆಗಳು, ಅದರ ಸ್ವರೂಪ ಮತ್ತೆ ಭಾರತದ ಜೊತೆ ಅದರ ಇಂಟಿಗ್ರೇಷನ್ ಪ್ರಾಸೆಸ್ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಮಾಡಿದೀವಿ. ಹಾಗಾದ್ರೆ ಇದೆಲ್ಲದರ ಓವರ್ ಆಲ್ ಸಮ್ಮರಿ ಏನು? ಈ ಪೆಪ್ಸು ಎಕ್ಸ್ಪೆರಿಮೆಂಟ್ ಅನ್ನ ನಾವು ಹೇಗೆ ಅರ್ಥ ಮಾಡ್ಕೋಬೇಕು?
ಪೆಪ್ಸು ಅನ್ನೋದು ನಿಜಕ್ಕೂ ಭಾರತದ ಇತಿಹಾಸದಲ್ಲಿ ಒಂದು ಅನ್ಯೂಶುವಲ್ ಚಾಪ್ಟರ್. ಇದು ಪಾರ್ಟಿಷನ್ ಆದ್ಮೇಲಿನ ಪಂಜಾಬ್ನ ಆ ಒಂಥರ ಅತಂತ್ರ ಪೊಲಿಟಿಕಲ್ ಸಿಚುವೇಶನ್, ಬಾರ್ಡರ್ ಸೆಕ್ಯೂರಿಟಿನ ಅರ್ಜೆಂಟ್ ನೀಡ್ಸ್, ಚಿಕ್ಕ ರಾಜ್ಯಗಳ ಅಳಿವುಳಿವಿನ ಪ್ರಶ್ನೆ ಮತ್ತೆ ಪಟಿಯಾಲಾ ಮಹಾರಾಜರಂತಹ ಪವರ್ಫುಲ್ ಫಿಗರ್ಸ್ ಮತ್ತು ವಿಪಿ ಮೆನನ್ ತರಹದ ಸ್ಮಾರ್ಟ್ ನೆಗೋಷಿಯೇಟರ್ಸ್ ನಡುವಿನ ಮಾತುಕತೆಗಳ ರಿಸಲ್ಟ್ ಆಗಿ ಹುಟ್ಟಿದ ಒಂದು ವಿಶಿಷ್ಟ, ಬಹುಶಃ ಅನಿವಾರ್ಯವಾದ ಸೊಲ್ಯೂಷನ್ ಆಗಿತ್ತು. ರಾಜ್ಯ ಸಂಸ್ಥಾನಗಳನ್ನ ಇಂಡಿಯನ್ ಯೂನಿಯನ್ಗೆ ಸೇರ್ಸೋದು, ಅದೇ ಟೈಮಲ್ಲಿ ಸಿಖ್ ಸಮುದಾಯದ ಪೊಲಿಟಿಕಲ್ ಆತಂಕಗಳಿಗೆ ಟೆಂಪರರಿ ಆಗಿ ಆದ್ರೂ ಒಂದು ಸಮಾಧಾನ ಕೊಡೋಕೆ ಟ್ರೈ ಮಾಡೋದು.
ಈ ಹಿಸ್ಟಾರಿಕಲ್ ಈವೆಂಟ್ ಬಗ್ಗೆ ಚರ್ಚೆ ಮಾಡಿದ್ದು ಇವತ್ತಿನ ಕೇಳುಗರಿಗೆ ಹೇಗೆ ರೆಲೆವೆಂಟ್ ಆಗ್ಬೋದು? ಇದರಿಂದ ನಾವು ಏನ್ ಕಲಿಬೋದು?
ಮಾಡ್ರನ್ ಇಂಡಿಯಾ ಕಟ್ಟೋದು ಅಂದ್ರೆ ಬರೀ ಸ್ವಾತಂತ್ರ್ಯ ಘೋಷಣೆಯಿಂದ ಆಗಿದ್ದಲ್ಲ. ಅದ್ರ ಹಿಂದೆ ಈ ಥರದ ನೂರಾರು ಚಿಕ್ಕ ದೊಡ್ಡ political, administrative adjustments, conflicts, compromises ಅಡಗಿವೆ ಅನ್ನೋದನ್ನ ಪೀಪ್ಸು ಕಥೆ ನಮ್ಗೆ ನೆನಪಿಸುತ್ತೆ. ಡೈವರ್ಸ್ ರೀಜನ್ಸ್, ಬೇರೆ ಬೇರೆ ಪೊಲಿಟಿಕಲ್ ಫೋರ್ಸಸ್, ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ಸ್ ಎಲ್ಲವನ್ನೂ ಒಂದು ನ್ಯಾಷನಲ್ ಫ್ರೇಮ್ವರ್ಕ್ ಒಳಗೆ ತರೋದು ಎಷ್ಟು ಕಾಂಪ್ಲೆಕ್ಸ್ ಆದ ಪ್ರಾಸೆಸ್ ಅನ್ನೋದನ್ನ ಇದು ತೋರ್ಸುತ್ತೆ. ಕೆಲವೊಮ್ಮೆ ಲಾಂಗ್ ಟರ್ಮ್ ಸೊಲ್ಯೂಷನ್ಗಿಂತ ಇಮ್ಮಿಡಿಯೇಟ್ ಚಾಲೆಂಜಸ್ ಎದುರಿಸೋಕೆ ಈ ಥರದ ಟೆಂಪರರಿ ಯುನೀಕ್ ಸಿಸ್ಟಮ್ಸ್ ಮಾಡ್ಬೇಕಾಗತ್ತೆ ಅನ್ನೋದಕ್ಕೂ ಇದು ಒಂದು example. States reorganisation, centre state ರಿಲೇಷನ್ಸ್ನ evolution ಅರ್ಥ ಮಾಡ್ಕೊಳ್ಳೋಕೆ ಇದು ಒಂದು ಇಂಪಾರ್ಟೆಂಟ್ ಕೇಸ್ ಸ್ಟಡಿ.
ಖಂಡಿತವಾಗಿಯೂ. ಈ ಆಳವಾದ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ.
ಖಂಡಿತ.
ನಾವು ಚರ್ಚೆ ಮಾಡಿದ ಹಾಗೆ PEPSU finally 1956ರಲ್ಲಿ, ಅಂದ್ರೆ ಬರೀ 8 ವರ್ಷಗಳ ನಂತರ, ಭಾಷಾವಾರು ಪ್ರಾಂತ್ಯಗಳ ರಚನೆ ಟೈಮಲ್ಲಿ ಪಂಜಾಬ್ ರಾಜ್ಯದಲ್ಲಿ ವಿಲೀನ ಆಯಿತು. ಈ ಶಾರ್ಟ್ ಲೈಫ್, ಈ ಅಲ್ಪಾವಧಿಯ ಅಸ್ತಿತ್ವ, ಡೈವರ್ಸ್ ಆದ ರಾಜಸಂಸ್ಥಾನಗಳ ಪ್ರದೇಶಗಳನ್ನ, ಅವುಗಳ ಯುನೀಕ್ ಪಾಲಿಟಿಕಲ್ ಐಡೆಂಟಿಟಿಗಳನ್ನ ಲಾಂಗ್ ಟರ್ಮ್ ಅಲ್ಲಿ ಒಂದು ದೊಡ್ಡ ಪ್ರಾಂತ್ಯದಲ್ಲಿ ಸಕ್ಸಸ್ಫುಲ್ ಆಗಿ ಇಂಟಿಗ್ರೇಟ್ ಮಾಡೋದ್ರಲ್ಲಿ ಇರೋ ಚಾಲೆಂಜಸ್ ಬಗ್ಗೆ ನಮಗೇನಾದ್ರೂ ಹೇಳುತ್ತಾ?
ಒಳ್ಳೆ ಪ್ರಶ್ನೆ.
ಅಥವಾ ಇನ್ನೊಂದು ಆಂಗಲಿಂದ ಯೋಚಿಸೋದಾದ್ರೆ, ಒಂದು ವೇಳೆ ಗಿಯಾನಿ ಕರ್ತಾರ್ ಸಿಂಗ್, ಸರ್ದಾರ್ ಬಲದೇವ್ ಸಿಂಗ್ ಅವರ ಮೊದಲಿನ ಪ್ರಪೋಸಲ್ ತರಹ ಈ ಎಂಟು ರಾಜ್ಯಗಳನ್ನ 1948ರಲ್ಲೇ ಡೈರೆಕ್ಟಾಗಿ ಪೂರ್ವ ಪಂಜಾಬ್ ಜೊತೆ ವಿಲೀನ ಮಾಡಿದ್ರೆ ಪಂಜಾಬ್ನ ಪಾಲಿಟಿಕಲ್, ಸೋಷಿಯಲ್ ಲ್ಯಾಂಡ್ಸ್ಕೇಪ್ ಇವತ್ತು ಹೇಗಿರ್ತಿತ್ತು?
ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಈ ಪ್ರಶ್ನೆಗಳೊಂದಿಗೆ ಇವತ್ತಿನ ನಮ್ಮ ಚರ್ಚೆಯನ್ನ ಮುಗಿಸೋಣ.